ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದಾಸವಾಳ ಗಿಡದ ಬಗ್ಗೆ ಮಾತಾಡೋಕ್ಕಂತ ಬಂದಿರೋವಂಥದ್ದು. ಅಂತಂದರೆ ದಾಸವಾಳ ಗಿಡದಲ್ಲಿ ತುಂಬ ಹೆಚ್ಚು ಹೂಗಳು ಬರಬೇಕಂದ್ರೆ ಯಾವ fertilizer ನಾವು ಯೂಸ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡೋಕ್ಕೆ ಬಂದಿದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಹಾಗೆಯೇ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇನ್ನೇನು ವಿಡಿಯೋ ಶುರು ಮಾಡೋಣ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿರುವಂಥ ಹೂಗಳು ಅರಳಿದೆ ಈ ಚಿಕ್ಕ ಗಿಡದಲ್ಲಿ. ಇದರದ್ದು ಹೈಟು ಒಂದು ಅಥವಾ ಒಂದೂವರೆ ಅಡಿ ಅಷ್ಟೇ ಇರ್ಬೋದು. ಒಂದು ಚಿಕ್ಕ ಪಾಟಲ್ಲಿ ನಾನು ಹಾಕಿ ಇಟ್ಕೊಂಡಿರೋವಂಥದ್ದು. ಕಲರು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನೀವು ಇಲ್ಲೊಂದು ಅಬ್ಸರ್ವ್ ಮಾಡ್ಬೋದು, ಎಷ್ಟೊಂದು ಮೊಗ್ಗುಗಳಿದೆ ಅಲ್ವಾ. ಈ ರೀತಿ ನಿಮ್ಮ ಗಿಡಗಳಲ್ಲಿ ಬರಲ್ಲ ಅನ್ಕೋತೀನಿ. ಯಾಕಂತಂದರೆ ಒಂದು ಸೀಕ್ರೆಟ್ ಇದೆ Nursery ಅವ್ರದ್ದು. ಆ Nursery ಅವರ ಸೀಕ್ರೆಟ್ fertilizer ಈ ಗಿಡಕ್ಕೆ ನಾನು ಯೂಸ್ ಮಾಡಿದ್ದೀನಿ. ಸೊ ಅದ್ರ ರಿಸಲ್ಟ್ ಇದು ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಅದು ಯಾವ fertilizer, ಹಾಗೆ ಅದನ್ನು ಯಾವ ರೀತಿ ಯೂಸ್ ಮಾಡೋದು, ಅದು ಎಲ್ಲಿ ಸಿಗುತ್ತೆ, ಕಂಪ್ಲೀಟ್ ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, because ಇದೊಂದು ಕೆಮಿಕಲ್ fertilizer ಆದ್ದರಿಂದ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇಲ್ಲದೆ ಯೂಸ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಈಗ ನೀವು Nurseryಯಲ್ಲಿ ಹೋಗಿರುವಾಗ ನೋಡಿರ್ತೀರ, ತುಂಬ ಮೊಗ್ಗುಗಳಿರುತ್ತೆ. ಹಾಗೆ ನಮ್ಮ ಗಿಡಗಳಲ್ಲಿ ಆ ರೀತಿ ಮೊಗ್ಗುಗಳು ಇರೋದಿಲ್ಲ. ಯಾಕಂದರೆ ಅವರು ಈ ಸೀಕ್ರೆಟ್ fertilizer use ಮಾಡ್ತಾರೆ, because ಅವ್ರ ಗಿಡಗಳು ಸೇಲ್ ಆಗಲಿ ಅಂತ. ಸೊ ಈ fertilizer use ಮಾಡೋದ್ರಿಂದ ಯಾವುದೇ ಗಿಡಕ್ಕೆ ತೊಂದರೆ ಆಗೋದಿಲ್ಲ. ಇದು ಕೆಮಿಕಲ್ fertilizer ಆದರೂ ಕೂಡ ಇದರಲ್ಲೇ ಸುಮಾರು ವೆರೈಟಿಗಳು ನಿಮಗೆ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಯೋ ಪೊಟ್ಯಾಶ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಬಯೋ ಪೊಟ್ಯಾಶ್ ಅಂತಂದರೆ ಇದರಲ್ಲಿ ಕಂಪ್ಲೀಟಾಗಿ ಕೆಮಿಕಲ್ ಇರೋದಿಲ್ಲ. ಇದರಲ್ಲಿ ಕೆಮಿಕಲ್ ಪ್ರಮಾಣ ತುಂಬ ಕಡಿಮೆ ಇರುತ್ತೆ, thirty to forty percent chemical ಇರುತ್ತೆ. ಉಳಿದಿದ್ದೆಲ್ಲ ಆರ್ಗ್ಯಾನಿಕ್ ಆಗಿ ನಿಮಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ ಫುಲ್ಲಿ ಕಂಪ್ಲೀಟಾಗಿ ಪೊಟ್ಯಾಶ್ ಅಂತಂದರೆ seventy to eighty percent potash ಇರೋದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಮಾರ್ಕೆಟಲ್ಲಿ ಸಿಗುತ್ತೆ. ಅದನ್ನು ಯೂಸ್ ಮಾಡೋ ಬದಲು ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಅದರಷ್ಟೇ ರಿಸಲ್ಟ್ ಇದರಲ್ಲೂ ಸಿಗುತ್ತೆ. ಇನ್ನೊಂದು ಫುಲ್ ಕಂಪ್ಲೀಟಾಗಿ ಪೌಡ್ರ್ ಫಾರ್ಮಲ್ಲೇ ಸಿಗುವಂಥದ್ದು, ಅದರಲ್ಲಿ fifty to sixty percent potash chemical ಆಗಿ ನಿಮಗೆ ಸಿಗುವಂಥದ್ದು. ಸೊ ಅದನ್ನು ಯೂಸ್ ಮಾಡೋ ಬದಲು ಇದನ್ನು ಯೂಸ್ ಮಾಡಿ. ಹಾಗೆಯೇ ಇದನ್ನು ಯಾವ್ಯಾವ ಗಿಡಗಳಿಗೆ ಯೂಸ್ ಮಾಡೋದು ಅನ್ನೋದನ್ನು ಕೂಡ ಹೇಳ್ತೀನಿ. ಇದನ್ನು ನೀವು ದಾಸವಾಳ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ, ಹಾಗೆ ನಿಮ್ಮ ಎಲ್ಲ ಹೂವಿನ ಗಿಡಗಳಿಗೂ ಇದನ್ನು ನೀವು ಯೂಸ್ ಮಾಡ್ಬೋದು. ಸೊ Nurseryಯಲ್ಲೂ ಕೂಡ ತುಂಬ ಚೆನ್ನಾಗಿ ಹೂಗಳು ಬರೋಕ್ಕೆ ಇದೊಂದೇ ಕಾರಣ. ಈ ಪೊಟ್ಯಾಷನ್ನು ಯೂಸ್ ಮಾಡೋದ್ರಿಂದ ಈ ಗಿಡದಲ್ಲಿರುವಂಥ ಬೇರುಗಳು ತುಂಬ ಗಟ್ಟಿಯಾಗಿ ಬೆಳೆಯುತ್ತೆ. ಹಾಗೆಯೇ ಇದು ಹೆಚ್ಚಾಗಿ ಹೂಗಳನ್ನ ಕೊಡುವಲ್ಲಿ ಹೆಲ್ಪ್ ಮಾಡುತ್ತೆ ಗಿಡಕ್ಕೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟೊಂದು ಅಂತಂದರೆ ಎಲೆಗಳಿಗಿಂತ ಮೊಗ್ಗುಗಳೇ ಜಾಸ್ತಿ ಯಾಕಿದೆ ಅಂತಂದರೆ ಈ ಗಿಡಕ್ಕೆ ಪರ್ಟಿಕ್ಯುಲರ್ ಆಗಿ ನಾನು ಪೊಟ್ಯಾಷನ್ನು ಯೂಸ್ ಮಾಡಿದ್ದೀನಿ. ನಾನು ಹೆಚ್ಚಾಗಿ ಕೆಮಿಕಲ್ fertilizer ನ ಯೂಸ್ ಮಾಡೋದಿಲ್ಲ. ಸುಮಾರು ಜನ ಕಾಮೆಂಟ್ ಬಾಕ್ಸಲ್ಲಿ ಕೆಮಿಕಲ್ fertilizer ಬಗ್ಗೆನೂ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. Because organic fertiliser ಏನಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಗಿಡಗಳಿಗೆ ವ ಹೆಲ್ಪ್ ಆಗುತ್ತೆ, ಹಾಗೆಯೇ ಅದ್ರ ರಿಸಲ್ಟ್ ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಈ ರೀತಿಯಾದಂಥ ನೀವು ಪೊಟ್ಯಾಶ್ ಹಾಗೆ ಎನ್ ಪಿ ಕೆ ಯೂಸ್ ಮಾಡೋದ್ರಿಂದ ನಿಮಗೆ ಒಂದು ವಾರ ಅಥವಾ ಹದಿನೈದು ದಿನದಲ್ಲೇ ಹೆಚ್ಚು ಹೆಚ್ಚು ಮೊಗ್ಗುಗಳು ಹಾಗೆ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ಪೇಷನ್ಸ್ ಇರೋದಿಲ್ಲ, ಅವರು ಈ ಕೆಮಿಕಲ್ fertilizer ನ ಯೂಸ್ ಮಾಡ್ಬೋದು. ಇದು ಗಿಡಕ್ಕೆ ಕರೆಕ್ಟ್ ಕ್ವಾಂಟಿಟಿಯಲ್ಲಿ ಹಾಕೋದ್ರಿಂದ ಗಿಡಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ನೀವು, ಇದು ಪೊಟ್ಯಾಶ್ ಅಂತ ನಾವು ಕರೆಯುವಂಥದ್ದು. ಇದು ಗ್ರ್ಯಾನ್ಯುಲರ್ ಫಾರ್ಮಲ್ಲಿ ನಾನು ತೊಗೊಂಡು ಬಂದಿರುವಂಥದ್ದು. Because ಇದರಲ್ಲಿ ಕಡಿಮೆ ಕೆಮಿಕಲ್ ಇರೋದ್ರಿಂದ ಇದನ್ನು ಬಯೋ ಪೊಟ್ಯಾಶ್ ಅಂತ ಕರೀತಾರೆ. ಸೊ ಇದರಲ್ಲೇ ನಿಮಗೆ ಪೌಡ್ರ್ ಫಾರ್ಮಲ್ಲಿ ಸಿಗುತ್ತೆ. ಅದರಲ್ಲಿ fifty to sixty percent chemical ಇರೋದ್ರಿಂದ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಯಾರಿಗಾದರೂ ಅದನ್ನು ಯೂಸ್ ಮಾಡ್ತೀರಾ, ಅದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಬೇಕು ಅಂತಂತಂದರೆ ಕಾಮೆಂಟ್ ಮಾಡಿ, ಅದಕ್ಕೂ ಕೂಡ ನಾನು ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಈ ಪೊಟ್ಯಾಶ್ ಯೂಸ್ ಮಾಡೋದ್ರಿಂದ ಗಿಡಗಳಿಗೆ ಮೇನಾಗಿ ಏನು ಬೇಕಾಗುತ್ತೆ ಅಂತಂದರೆ ಪೊಟ್ಯಾಶ್ ಇಂಪಾರ್ಟೆಂಟ್ ಆಗುತ್ತೆ. ಪೊಟ್ಯಾಶ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ನೀವು ಈ ಫರ್ಟಿಲೈಸರನ್ನು ಅರ್ಧ ಟೇಬಲ್ ಸ್ಪೂನ್ ಮಾತ್ರ ಯೂಸ್ ಮಾಡಬೇಕು, ಅರ್ಧಕ್ಕಿಂತ ಹೆಚ್ಚು ಯೂಸ್ ಮಾಡೋಗಿಲ್ಲ. ಹಾಗೆ ತಿಂಗಳಿಗೆ ಒಂದೇ ಒಂದು ಸಲ ಯೂಸ್ ಮಾಡಬೇಕು. ಯೂಸ್ ಮಾಡುವ ಮುಂಚೆ ನಿಮ್ಮ ಗಿಡದ ಮಣ್ಣನ್ನು ಕರೆಕ್ಟಾಗಿ ಇದನ್ನು ಸುತ್ತಲೂ ಅಗದ್ಕೊಂಡು ಅದಕ್ಕೆ ಅರ್ಧ ಟೇಬಲ್ ಸ್ಪೂನು ಸುತ್ತಲೂ ಹಾಕಬೇಕು. ಮಧ್ಯಭಾಗದಲ್ಲಿ ಹಾಕೋ ಹಾಗಿಲ್ಲ, ಬೇರಿನ ಪಕ್ಕ ಹಾಕೋ ಹಾಗಿಲ್ಲ, ಮೇನ್ ಸ್ಟೆಮ್ ಪಕ್ಕ ಹಾಕೋ ಹಾಗಿಲ್ಲ. ಈ ರೀತಿ ಹಾಕಿದ ಆದಮೇಲೆ ಇದನ್ನು ಕರೆಕ್ಟಾಗಿ ಮಣ್ಣು ಮುಚ್ಚಿಬಿಟ್ಟು ಚೆನ್ನಾಗಿ ನೀರನ್ನು ಕೊಡೋದ್ರಿಂದ ಹದಿನೈದು ದಿನದಲ್ಲಿ ನಿಮಗೆ ಇದರ ರಿಸಲ್ಟ್ ಸಿಗುತ್ತೆ. ಇನ್ನು ಯಾವುದ್ಯಾವುದಕ್ಕೆ ಇದನ್ನು ಯೂಸ್ ಮಾಡ್ಬೋದು ಅಂತಂದರೆ ಎಲೆಗಳು ಹಳದಿಯಾಗಿ ಉದುರೋದಕ್ಕೆ, ಹಾಗೆಯೇ ಬಡ್ಸ್ಗಳು ಅಂತಂದರೆ ಮೊಗ್ಗುಗಳು ಹಳದಿಯಾಗಿ ಉದುರ್ತಾ ಇದ್ದರೆ ಅದಕ್ಕೆ ಕೂಡ ಇದನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ಇದು ತುಂಬ ಯೂಸ್ ಮಾಡಿದರೂ ಕೂಡ ಇದು ಸೈಡ್ ಎಫೆಕ್ಟ್ ಇರೋದ್ರಿಂದ ಅರ್ಧ ಟೇಬಲ್ ಸ್ಪೂನು ತಿಂಗಳಿಗೊಂದ್ಸಲ ಯೂಸ್ ಮಾಡಿ. ಹಾಗೆಯೇ ಇದನ್ನು ಆಲ್ರೆಡಿ ಯಾರು ಯೂಸ್ ಮಾಡ್ತಾ ಇದ್ದೀರಾ ಅವರು ಕಾಮೆಂಟ್ ಮಾಡಿ. ಇನ್ನು ಯೂಸ್ ಮಾಡಿಬಿಟ್ಟು ಯಾರಿಗಾದ್ರೂ ರಿಸಲ್ಟ್ ಅನ್ನೋದು ಸಿಕ್ಕರೆ ಅದನ್ನು ಶೇರ್ ಮಾಡ್ಕೊಳ್ಳಿ ನಮ್ಮ ಜೊತೆಗೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care and thank you.